ಹಿಂದೂಗಳು ಶ್ರದ್ಧಾಭಕ್ತಿಯಿಂದ ನಡೆದುಕೊಳ್ಳುವ ಶ್ರೀ ಕ್ಷೇತ್ರ ಧರ್ಮಸ್ಥಳದ ವಿರುದ್ಧ ಕಾಣದ ಕೈಗಳು ಹಿಂದೂಗಳ ಪವಿತ್ರ ಕ್ಷೇತ್ರಕ್ಕೆ ಧಕ್ಕೆ ತರುವಂಥ ಹುನ್ನಾರ ನಡೆಸುತ್ತಿದ್ದಾರೆ. ಇಂಥವರ ವಿರುದ್ಧ ಸರ್ಕಾರ ಕಠಿಣ ಕ್ರಮ ಕೈಗೊಳ್ಳಬೇಕು ಎಂದು ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ರತ್ನಾಕರ ಹೊನಗೋಡು ಒತ್ತಾಯಿಸಿದ್ದಾರೆ. ಆಗಸ್ಟ್ ಇಪ್ಪತ್ತೊಂದರಂದು ಸಾಗರದಲ್ಲಿ ನಡೆಯಲಿರುವ ಬೃಹತ್ ಜನಾಗ್ರಹ ಮೆರವಣಿಗೆ ಭಾನುವಾರ ಆನಂದಪುರದ ಲಕ್ಷ್ಮೀರಂಗನಾಥ ಸ್ವಾಮಿ ದೇವಸ್ಥಾನದ ಆವರಣದಲ್ಲಿ ನಡೆದ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿ,
ಪತ್ರಕರ್ತ ಬಂಧುಗಳೇ, ಈಗ ತಮ್ಗೆ ಗೊತ್ತಿರೋ ಹಾಗೆ ಪ್ರತಿ ದಿವಸ ನೀವು ನೋಡಿದ್ದೀವಿ. ಏನು ಇವತ್ತು ಯಾವುದೋ ಯಾರೋ ಮಾಡಿರೋ ಇದನ್ನ ಇವತ್ತು ಧರ್ಮಸ್ಥಳದ ಏನು ಆಡಳಿತ ಇದ್ದಾರೆ, ಏನು ಧರ್ಮಸ್ಥಳ ನಡೆಸ್ತಾ ಇದ್ದಾರೆ, ಆ ಟ್ರಸ್ಟಿನ ಎಲ್ಲೋ ಒಂದಿಷ್ಟು ಜನರ ಮೇಲೆ ತಪ್ಪು ಭಾವನೆ ಮೂಡೋ ಅಂಥ ಕೆಲಸನ ಹಬ್ಬಿಸ್ತಾ ಇದ್ದಾರೆ. ಅಲ್ಲಿ ಸ್ಥಳೀಯವಾಗಿ ಹೋರಾಟ ಮಾಡ್ತಾ ಇರೋದು ಒಂದು ಕಡೆ ಆದರೆ, ಅದನ್ನು ದಾರಿ ತಪ್ಪಿಸೋಂಥ ಕೆಲಸನೂ ಸಹ ಇನ್ನೊಂದಿಷ್ಟು ಇಡೀ ಕರ್ನಾಟಕದಾದ್ಯಂತ ನಡೀತಾ ಇದೆ. ಧರ್ಮಸ್ಥಳದ ದೇವಸ್ಥಾನದ ಒಂದು ವಿರುದ್ಧವಾಗಿ ಷಡ್ಯಂತ್ರ ನಡೀತಾ ಇದೆ. ಅದರ ಒಂದು ದೇವಸ್ಥಾನದ ಪರವಾಗಿ ಏನು ಬಹಳ ನೂರಾರು ವರ್ಷಗಳಿಂದ ಏನು ನಡ್ಕೊಂಡ್ಬಂದಿದೆ ಆ ದೇವಸ್ಥಾನಕ್ಕೆ ಒಂದು ಭಕ್ತಾದಿಗಳು ಇಡೀ ರಾಜ್ಯ ಅಲ್ಲ, ಸುಮಾರು ನಮ್ಮ ನಾಲ್ಕೈದು ರಾಜ್ಯಗಳಿಂದ ಬರ್ತಾರೆ. ಅಲ್ಲಿ ಹೇಗೆ ಅಂದರೆ ದೇಶಾದ್ಯಂತನೇ ಬರ್ತಾರೆ. ಆದರೆ ಜನ ಅಲ್ಲಿ ಏನಪ್ಪ ಅಂದರೆ ಧರ್ಮಸ್ಥಳ ಅಂದರೆ ಅಲ್ಲಿ ಎಲ್ಲೋ ಒಂದು ಕಡೆ ನಿಜವಾ ಆ ದೇವಸ್ಥಾನಕ್ಕೆ ಹೋಗಿ ಬಂದರೆ ಒಂದು ನಿಜವಾದ ಒಂದು ದೇವ್ರನ್ನ ಹೋಗಿ ನಾವು ಪ್ರತ್ಯಕ್ಷ ದೇವ್ರನ್ನ ಒಂದು ಹೋಗಿ ಕಂಡು ಬಂದಂಗೆ ಅಷ್ಟು ಶ್ರದ್ಧೆಯಿಂದ ಭಕ್ತಿಯಿಂದ ಹೋಗಿ ಬರೋ ಅಂಥ ಅದೊಂದು ಸ್ಥಳ. ಅಂಥ ಸ್ಥಳಕ್ಕೆ ಇವತ್ತು ಎಲ್ಲೋ ಒಂದು ಕಡೆ ಅಪಪ್ರಚಾರ ಮಾಡೋ ಅಂಥ ಕೆಲಸ ನಡೀತಾ ಇದೆ. ಆ ಅಪಪ್ರಚಾರ ನಿಲ್ಲಿಸ್ಬೇಕು ಮತ್ತು ಅಪಪ್ರಚಾರ ಮಾಡೋ ಅಂಥರ ವಿರುದ್ಧ ಕ್ರಮ ತಗೊಳ್ಬೇಕು. ಯಾರ್ಯಾರು ಇದ್ರ ಹಿನ್ನೆಲೆ ಇದ್ದಾರೆ ಅನ್ನೋದ್ರ ಬಗ್ಗೆ ಇವತ್ತು ಅದರ ಅವ್ರ ವಿರುದ್ಧ ಒಂದು ಪ್ರತಿಭಟನೆ ಇಪ್ಪತ್ತೊಂದಕ್ಕೆ. ಆ ಪ್ರತಿಭಟನೆಗೆ ಇವತ್ತು ಪೂರ್ವಭಾವಿ ಈ ಮೀಟಿಂಗು. ಅದಕ್ಕೆ ತಾವೆಲ್ಲರೂ ಇವತ್ತು ಬೆಳಗ್ಗೆ ನಾವೆಲ್ಲ ಹೇಳಿರೋದು. ಮೊನ್ನೆ ಸಾಗರದಲ್ಲಿ ಒಂದು ಮೀಟಿಂಗ್ ಮಾಡಿದರು ನಮ್ಮ ಹಾಲಪ್ಪನವರ ನೇತೃತ್ವದಲ್ಲಿ, ಮತ್ತು ಎಲ್ಲ ಪಕ್ಷಾತೀತವಾಗಿ, ಇದು ಯಾವುದೇ ಒಂದು ಪಕ್ಷ ಅಂತಲ್ಲ. ಅದಕ್ಕೆ ಇವತ್ತಿನ ಇದರಲ್ಲಿ ಕಾಂಗ್ರೆಸ್ನವರು ಬಿ ಜೆ ಪಿಯವರನ್ನ ಪಾರ್ಟಿ ಅಲ್ಲ, ಇದು ಟೋಟಲ್ ಸಾರ್ವಜನಿಕರು ಸೇರಿ ಎಲ್ಲರೂ ಸೇರಿ ಇದೊಂದು ಖಂಡಿಸ್ಬೇಕು. ಈ ಧರ್ಮಸ್ಥಳಕ್ಕೆ ಏನು ಅಪಪ್ರಚಾರ ಮಾಡ್ತಾ ಇದ್ದಾರೆ ಅದನ್ನು ನಿಲ್ಲಿಸ್ಬೇಕು, ಅದನ್ನ ಕ್ರಮ ತಗೋಬೇಕು ಅನ್ನೋದ್ರ ಬಗ್ಗೆ ಒಂದು ಮೀಟಿಂಗ್ ಮಾಡಿ ಈಗ ಇಪ್ಪತ್ತೊಂದು ಹೋರಾಟ ಇದೆ. ಅದಕ್ಕೆಲ್ಲರ ಸಹಕಾರನೂ ಸಹ ಕೋರಿದ್ದಾರೆ, ಅದಕ್ಕೆಲ್ಲರ ಸಹಕಾರನೂ ಸಿಗ್ತಾ ಇದೆ. ಆ ಇಪ್ಪತ್ತೊಂದನೇ ತಾರೀಕಿಗೆ ಹೇಗಿರ್ಬೇಕು ಅಂದರೆ, ನಾವು ವಾಲಂಟ್ರಿ ಆಗಿ ನಮ್ಮ ನಮ್ಮ ಊರಲ್ಲಿ ಪ್ರತಿ ಊರಿಗೂ ಹೇಳಿ ಏನು ಇವತ್ತು ನಡೀತಾ ಇದೆ ಅದನ್ನು ಹೇಳಿ ವಾಲಂಟ್ರಿಯಾಗಿ ಇಪ್ಪತ್ತೊಂದನೇ ತಾರೀಕಿಗೆ ಬರೋ ಅಂಥ ಕೆಲಸ ನಾವು ನೀವೆಲ್ಲರೂ ಸೇರಿ ಮಾಡಬೇಕು. ಇದರಲ್ಲಿ ಯಾವುದೇ ಜಾತಿ ಮತ್ತು ಯಾವುದೇ ಪಕ್ಷ ಯಾವುದೂ ಇಲ್ಲ. ಎಲ್ಲರೂ ಸೇರಿ ಇದೇನು ಷಡ್ಯಂತ್ರ ನಡೆದಿದೆ ಅದನ್ನ ವಿರುದ್ಧ ಹೋರಾಟ ಮಾಡಿ ಅವ್ರ ವಿರುದ್ಧ ಕ್ರಮ ತಗೊಳ್ಳೋವರೆಗೂ ನಾವು ಹೋರಾಟವನ್ನು ಮಾಡೋಂಥ ಸ್ಥಿತಿ ನಿರ್ಮಾಣ ಆಗಿದೆ. ಎಲ್ಲರೂ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಸೇರ್ತಾರೆ. ಹಾಗಾಗಿ ಈ ಒಂದು ಜಾತ್ಯತೀತ ಮತ್ತು ಪಕ್ಷಾತೀತವಾಗಿ ಈ ಹೋರಾಟಕ್ಕೆ ನಮ್ಮೆಲ್ಲರ ಬೆಂಬಲದ ಜೊತೆಗೆ ತಾವೆಲ್ಲರೂ ಸಹ ಸಾರ್ವಜನಿಕರಿಗೆ ಆಯಾ ಊರಲ್ಲಿ ತಮ್ಮ ತಮ್ಮ ಊರಲ್ಲಿ ಹೇಳಿ ಸಾಕಷ್ಟು ಜನ ಬರೋ ರೀತಿಯಲ್ಲಿ ತಾವು ಮಾಡಬೇಕು ಅಂತೇಳಿ ಇವತ್ತು ಮೀಟಿಂಗ್ ಕರೆದಿರೋದು. ತಾವೆಲ್ಲರಿಗೂ ಕೈ ಜೋಡಿಸ್ಬೇಕು. ಈ ಒಂದು ಹೋರಾಟ ಮಾಡಿ ಆ ಒಂದು ಏನು ಒಂದು ಧಾರ್ಮಿಕ ಸ್ಥಳ ಇದೆ, ಅದಕ್ಕೇನು ಅಪಪ್ರಚಾರ ಮಾಡ್ತಾ ಇದ್ದಾರೆ ಅದನ್ನು ನಿಲ್ಲಿಸೋ ಅಂಥ ಕೆಲಸ ನಾವೆಲ್ಲರೂ ಹೋರಾಟ ಮಾಡಿ ಒಂದು ಸರ್ಕಾರಕ್ಕೊಂದು ಈ ಹೋರಾಟ ಮುಖಾಂತರ ಒಂದು ಎಚ್ಚರಿಕೆ ಕೊಡೋಂಥ ಕೆಲಸನೂ ಸಹ ನಾವು ಮಾಡೋಣ. ಮತ್ತು ಷಡ್ಯಂತ್ರ ಮಾಡೋ ಅಂಥವ್ರಿಗೂ ಸಹ ಇವ್ರನ್ನೊಂದು ಎಚ್ಚರಿಕೆ ಕೊಡೋಂಥ ಕೆಲಸ ಮಾಡೋಣ ಅಂತ ಹೇಳ್ತೀನಿ. ಮುಂದಿಂದು ಈಗ ಹಾಕ್ರೆ ಅವರು ಮಾತಾಡ್ತಾರೆ, ಮತ್ತು ಚೇತನ್ ಅವರು ಇದ್ದಾರೆ, ಯಾರ್ಯಾರು ಮಾತಾಡ್ತಾರೆ ಅದ್ರ ಬಗ್ಗೆ ಅಂತ ಮೂಲಕ.
ಮದ್ಯವರ್ಜನಾ ಶಿಬಿರದ ಅಧ್ಯಕ್ಷ ಎನ್ ಉಮೇಶ ಮಾತನಾಡಿ, ನಮ್ಮ ಪವಿತ್ರ ಕ್ಷೇತ್ರಕ್ಕೆ ಧಕ್ಕೆ ಬಂದಾಗ ಹಿಂದೂಗಳು ಒಗ್ಗಟ್ಟಾಗಿ ಹೋರಾಟ ಮಾಡುವುದು ಅನಿವಾರ್ಯವಾಗಿದೆ ಎಂದು ತಿಳಿಸಿದರು.
ಯಾಕಂದರೆ ಧರ್ಮಸ್ಥಳದ ಬಗ್ಗೆ ಎಲ್ಲರಿಗೂ ಗೊತ್ತಿರೋಂಥದ್ದು, ನಾಡು ದೇಶ ಎಲ್ಲ ಕಡೆ ಗೊತ್ತಿರೋಂಥದ್ದು. ಅದು ಬಿಟ್ಟು ಒಂದು ಹದಿನಾರು ಹದಿನೇಳು ದಿನದಿಂದ ಟಿ ವಿ ನೋಡೋಕೆ ಬೇಜಾರಾಗತ್ತೆ. ಅಷ್ಟು ಕೆಟ್ಟದಾಗಿ ಮುಸ್ಲಿಂ ವ್ಯಕ್ತಿ ತೋರಿಸ್ತಾ ಇದ್ದಾರೆ. ಟಿ ವಿ ಹಾಕೋದೇ ಬೇಡ ಅಂತ ನ್ಯೂಸ್ ಚಾನಲ್ನ. ಆ ರೀತಿ ಒಂದು ಅಪಪ್ರಚಾರ ಧರ್ಮಸ್ಥಳದ ವಿರುದ್ಧ ಬರ್ತಾ ಇತ್ತು. ಎಲ್ಲ ಒಂದು ಕಡೆ ನಮಗೆ ಅನುಮಾನ ಇತ್ತು, ಅಷ್ಟು ಏನೋ ಹೇಳ್ತೇನಲ್ಲ, ಏನೋ ಹೇಳ್ತೇನೆ, ಏನೋ ಇರ್ಬೋದೇನೋ ಅಂತ ಅನ್ನೋಷ್ಟು ಮಟ್ಟಿಗೆ ಅದನ್ನು ವ್ಯವಸ್ಥಿತವಾಗಿ ಜಾರಿ ತಂದಿದ್ರು.
ಭಾಳ ಸುತ್ತಗಂತ.
ಯಂಡಮೂರಿ ವೀರೇಂದ್ರನಾಥ್ ಒಂದು ಕಾದಂಬರಿ ಬರ್ದಿದ್ದಾರೆ ಸರ್, ಪವಿತ್ರ ಯುದ್ಧ ಅಂತ ಓದಿ, ಗುರು ಓದಿರ್ಬೋದು. ಪವಿತ್ರ ಯುದ್ಧ ಜಿಹಾದ್ ಬಗ್ಗೆ ಬರ್ದಿದ್ದಾರೆ. ಅದರಲ್ಲಿ ಅವರು ಚೆನ್ನಾಗಿ ಹೇಳ್ತಾರೆ, ಒಂದು ಧರ್ಮನ ಹಾಳು ಮಾಡೋದಕ್ಕಾಗಿ ಒಂದು ದಿನ ಒಂದು ವರ್ಷದ್ದು ಪ್ಲಾನ್ ಮಾಡಲ್ಲಂತೆ, ಐವತ್ತು ವರ್ಷದ ಪ್ಲಾನ್ ಮಾಡ್ತಾರಂತೆ. ಅದು ನಮ್ಗೆ ಯಾರಿಗೂ ಗೊತ್ತೇ ಆಗಲ್ಲ. ನಮ್ಮ ಮಧ್ಯೆನೇ ಇರ್ತಾರೆ, ನಮ್ಮ ಮಧ್ಯೆನೇ ವಿಷಯ ಬಿತ್ತಾ ಇರ್ತಾರೆ, ಅವ್ರು ಯಾರು ಅಂತ ನಮ್ಗೆ ಗೊತ್ತಿರಲ್ಲ. ಆದರೆ ವ್ಯವಸ್ಥಿತವಾಗಿ ಒಂದು ಧರ್ಮನ ಹಾಳು ಮಾಡ್ತಾ ಹೋಗ್ತಾರೆ. ಇದು ನಮ್ಮ ಕರ್ನಾಟಕದಲ್ಲಿ ನಮ್ಮ ಧರ್ಮದ, ಹಿಂದೂ ಧರ್ಮದ ಪರವಾಗಿ ಅತ್ಯಂತ ಪವಿತ್ರ ಕ್ಷೇತ್ರ ಅಂದರೆ ಧರ್ಮಸ್ಥಳ. ಅದನ್ನ ಹಾಳು ಮಾಡಿದ್ರೆ ಅರ್ಧ ಹಿಂದೂ ಭಾವನೆಗಳನ್ನ ಹಾಳು ಮಾಡ್ದಂಗೆ ಆಗುತ್ತೆ. ಇದನ್ನ ನೆನ್ಪಿಟ್ಕೋಬೇಕು. ಇಲ್ಲಿ ಎಲ್ಲೋ ಒಂದ್ ಕಡೆ ದೇವರು ನಮ್ಮನ್ನ ಪರೀಕ್ಷೆ ಮಾಡೋಕ್ಕಾಗಿ ಈ ಥರ ಒಂದು ಪರೀಕ್ಷೆಗಳನ್ನು ಇಡ್ತಾನೆ ಅಂತಲೂ ಹೇಳ್ಬೇಕಾಗತ್ತೆ. ಯಾಕೆ ಅಂತಂದ್ರೆ ಇವತ್ತು ನಾವು ಎಲ್ಲ ಪಕ್ಷದವರು ಸೇರಿದ್ದೀವಿ. ಯಾವುದೇ ಸಮಾವೇಶಕ್ಕೆ ನಾವು ಎಲ್ಲ ಪಕ್ಷದವರು ಸೇರಲ್ಲ. ಫಸ್ಟ್ ನಾವು ಹಿಂದೂ ಅಂತ ಹೇಳಿ ಧರ್ಮದ ವಿಚಾರ ಬಂದಾಗ ಎಲ್ಲ ಕಡೆ ಎಲ್ಲರೂ ಸೇರ್ಕೊಂಡಿದ್ದೀವಿ. ಕೆಲವೊಂದ್ಸಲ ಕೆಲವೊಂದ್ಸಲ ದೇವರು ತನ್ನನ್ನೇ ತಾನು ಪರೀಕ್ಷೆ ಮಾಡ್ಕೊತಾನೆ. ತಿರುಪತಿ ವಿಚಾರದಲ್ಲೂ ಹೀಗೆ ಆಗಿದೆ, ಶಬರಿಮಲೆ ಅಯ್ಯಪ್ಪ ಸ್ವಾಮಿ ವಿಚಾರದಲ್ಲೂ ಹೀಗೆ ಆಗಿದೆ. ಅದನ್ನ ಅಪವಿತ್ರ ಮಾಡಬೇಕು ಅಂತ ತುಂಬಾ ಷಡ್ಯಂತ್ರ ಮಾಡಿದ್ರು. ಆದ್ರೂ ಅವು ಇನ್ನೂ ಇನ್ನೂ ಹೆಚ್ಚಿನ ಶಕ್ತಿ ಪಡ್ಕೊಂಡು ಬೆಳೆದ್ಯಾವ.
ಸರ್ ನಮಸ್ತೆ ಸರ್. ಸರ್ ನಮಸ್ತೆ.
ಇನ್ನೊಂದು ಉದಾಹರಣೆ ಕೊಡೋದು, ಸಾವಿರದ ಎರಡ್ ಸಾವಿರದ ಹದಿಮೂರರಲ್ಲಿ ಕೇದಾರ್ನಾಥಲ್ಲಿ ಒಂದು ಅವಘಡ ಸರ್, ಜಲಪ್ರಳಯ.
ಅಲ್ಲ, ನೀವು ಸಾಗರ ಬಂದರೆ ಬರ್ತಿತ್ತು, ಮೀಟಿಂಗ್ ಇದೆ ಅಂತ ತಿಳ್ಕೊಂಡೆ.
ನಾನು ಕೇದಾರ್ನಾಥ ಲಾಸ್ಟ್ ಇಯರ್ ಹೋಗಿದ್ದೆ, ಹಾಗಾಗಿ ಹೇಳ್ತೀನಿ, ದೇವ್ರ ಶಕ್ತಿ ತೋರ್ಸ್ಕೊಳಕ್ ಈ ಥರ ಎಲ್ಲ ಒಂದು ತಾನೇ ಪರೀಕ್ಷೆ ಮಾಡ್ಕೊಂತಾನೇನೋ ಅಂತ ಒಂದು ದೊಡ್ಡ ಬಂಡೆ ಬಂದು ನಿಂತಿ ಇಡೀ ಪ್ರಳಯ ಆಗಿ ಇಡೀ ಸುತ್ತ ಪೂರ್ತಿ ಹೋದ್ರು ಆ ದೇವಸ್ಥಾನ ಮಾತ್ರ ಹಾಗೆ ನಿಂತಿರತ್ತೆ.
ಈ ಧರ್ಮಸ್ಥಳದ್ದು ಐತಿ, ಅಲ್ಲ ಮೂರು ಗಂಟೆ ಬೇಕಲ್ಲ
ಅದನ್ನ ನೋಡಿದ್ರೆ ಆಶ್ಚರ್ಯ ಅನ್ಸತ್ತ.
ಹತ್ರ
ಅದರಿಂದ ಅದ್ರ ಮೇಲೆ ಕೇದಾರ್ನಾಥಕ್ಕೆ ಇನ್ನೂ ಭಕ್ತರು ಜಾಸ್ತಿ ಆದರು.
ಇಲ್ಲೇ ಬನ್ನಿ.
ಹಾಗೆ ಧರ್ಮಸ್ಥಳದ ಪ್ರಕಾಶ ಇನ್ನೂ ಜಾಸ್ತಿ ಆಗಬೇಕು ಅಂತ ಹೇಳಿ ದೇವರೇ ತನ್ನನ್ನು ತಾನು ಪರೀಕ್ಷೆ ಮಾಡ್ಕೊಂತಿದ್ದಾನೇನೋ ಅನ್ನೋ ಒಂದು ಭಾವನೆ ಇದೆ. ಹಾಗಾಗಿ ಅದ್ರ ಜೊತೆಗೆ ಎಲ್ಲ ಹಿಂದೂಗಳು ಒಗ್ಗೂಡಕ್ಕೆ ಒಂದು ಕಾರಣ ಇದಾಗಿದೆ. ಸದ್ಯ ಈ ಥರ ಒಗ್ಗೂಡಕ್ಕೆ ಒಂದು ಕಾರಣ ಬೇಕಿತ್ತು, ಆ ಕಾರಣ ಧರ್ಮಸ್ಥಳ ದೇವರು ನಮಗೆ ಕೊಟ್ಟಿದ್ದಾನೆ. ಹಾಗಾಗಿ ಈ ವಿಚಾರದಲ್ಲಿ ಎಲ್ಲೂ ಪಕ್ಷ ಜಾತಿ ಅನ್ನೋದು ವಿಚಾರ ತರದೆ ನಾವೆಲ್ಲರೂ ಹಿಂದೂಗಳು, ನಾವೆಲ್ಲರೂ ಧರ್ಮಸ್ಥಳದ ಭಕ್ತರು ಅಂತ ಹೇಳ್ಕೊಂಡು ಇಪ್ಪತ್ತೊಂದನೇ ತಾರೀಕು ಇರೋ ಏನು ಸಮ್ಮೇಳನ ನಡೆಸ್ತೀವಲ್ಲ ಅದಕ್ಕೆ ಎಲ್ಲರೂ ಒಗ್ಗಟ್ಟಾಗಿ ಹೋಗೋಣ. ಇದು ಯಾವುದು ಪಕ್ಷದ್ದಲ್ಲ. ಹಾಗಾಗಿ ಕರ್ಕೊಬರೋಕ್ಕೆ ಯಾರಿಗೂ ದುಡ್ಡು ಕೊಡೋದಾಗ್ಲಿ ವೆಹಿಕಲ್ ಕೊಡೋದಾಗ್ಲಿ ಯಾವುದೂ ಇರಲ್ಲ. ನಾನು ಹಿಂದೂ, ನಾನು ಇದಕ್ಕಾಗಿ ಒಂದು ಸಣ್ಣ ಸೇವೆ ಮಾಡ್ತೀನಿ ಅಂತ ನನ್ನ ಜೊತೆಗೆ ಒಂದು ಕಾರ್ ಇತ್ತು ಅಂದರೆ ನಾಲ್ಕು ಜನ ಕರ್ಕೊಬರೋಣ. ಐದು ಸಾವಿರ ಜನ ಅಲ್ಲ ಸರ್, ಇಪ್ಪತ್ತೈದು ಸಾವಿರ ಜನ ಸೇರ್ಬೋದು. ನಾನು ಹಿಂದೂ ಅನ್ನೋ ಭಾವನೆ ಬಂತು ಅಂದರೆ ಇಪ್ಪತ್ತೈದು ಸಾವಿರ ಜನ ಸೇರ್ಬೋದು. ದಯಮಾಡಿ ಎಲ್ಲರೂ ಬನ್ನಿ, ಯಾವುದೇ ಪಕ್ಷ ಪಂಗಡ ಇಲ್ಲದೆ. ಈ ವಿಚಾರದಲ್ಲಿ ಒಂದು ವಿಚಾರ ಹೇಳ್ತೀನಿ, ಸರ್ಕಾರ ನಮ್ಮದೇ ಇದ್ದರೂ ಇದರ ವಿರುದ್ಧ ಮೊದಲೇ ಮಾತಾಡಿದವ್ರು ನಮ್ಮ ಸರ್ಕಾರ ಪರವಾಗಿ ಬೆಳಗು ಗೋಪಾಲಕೃಷ್ಣ ಅವರು. ಟಿ ವಿಯಲ್ಲಿ ಫಸ್ಟ್ ಮಾತಾಡಿದವ್ರು ಅವರು, ಅವರು ಸಹ ಬರ್ತಾರೆ. ಎಲ್ಲರೂ ಸೇರೋಣ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ.
ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಹಕ್ರೆ ಮಲ್ಲಿಕಾರ್ಜುನ್ ಮಾತನಾಡಿ, ಕ್ಷೇತ್ರದ ಪಾವಿತ್ರ್ಯತೆಗೆ ಧಕ್ಕೆ ತರುತ್ತಿರುವ ಹಾಗೂ ದುಷ್ಟಶಕ್ತಿಗಳ ವಿರುದ್ಧ ಬೃಹತ್ ಜನಾಗ್ರಹ ಮೆರವಣಿಗೆ ಆಗಸ್ಟ್ ಇಪ್ಪತ್ತೊಂದರಂದು ಸಾಗರದಲ್ಲಿ ನಡೆಸಲಾಗುತ್ತಿದೆ. ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಎಲ್ಲರೂ ಭಾಗವಹಿಸಬೇಕೆಂದು ಕರೆ ನೀಡಿದರು.
ಇದು ಒಂದು ತಿಂಗಳಿಂದ ಟಿ ವಿ ಆನ್ ಮಾಡಿದರೆ ಬರೇ ಧರ್ಮಸ್ಥಳದ್ದು ಆ ಮುಸುಕುದಾರಿ, ಆಮೇಲೆ ಹಿಟಾಚಿ ಅಗಿಯೋದು, ಅವನು ಒಂದೊಂದೇ ಪಾಯಿಂಟನ್ನು ತೋರಿಸೋದು, ಅಗಿಯೋದು ನಡೀತಾ ಇರ್ತಕ್ಕಂಥದ್ದು ಇಡೀ ಕರ್ನಾಟಕದ ದೇಶದ ಧರ್ಮಸ್ಥಳದ ಭಕ್ತರಿಗೆ ಎಲ್ಲೋ ಒಂದು ಕಡೆ ಮಾನಸಿಕವಾಗಿ ನೋವಾಗಿದೆ. ನಮ್ಮ ಶ್ರದ್ಧಾ ಭಕ್ತಿ ಕೇಂದ್ರದ ಮೇಲೆ ಒಬ್ಬ ಮುಸುಕುದಾರಿ ಒಂದು ಸುಳ್ಳು ಆಪಾದನೆಯನ್ನ ಮಾಡಿ ನಾನು ಮುನ್ನೂರ ನಲವತ್ತೇಳು ಮಹಿಳೆಯರ, ಚಿಕ್ಕ ಹುಡುಗಿಯರ ಹೆಣನ ಹುಗ್ದಿದ್ದೀನಿ ಅಂತ ಹೇಳಿ ಪಾಯಿಂಟ್ ಎಲ್ಲ ಗುರುತು ಮಾಡಿ ಅವನ ಎಸ್ ಐ ಟಿ, ಇತಿಹಾಸದಲ್ಲಿ ಎಸ್ ಐ ಟಿ ರಚನೆ ಮಾಡ ಸರ್ಕಾರ ರಚನೆ ಮಾಡಿದ ಮಾಡಿದ ಮೇಲೆ ಅವನೆಲ್ಲವನು ಎಲ್ಲೆಲ್ಲಿ ಅವನು ಹೇಳ್ತಾನೆ ಅಲ್ಲೆಲ್ಲ ಜಿ ಪಿ ಎಸ್ ಸರ್ವೇನೂ ಮಾಡಿದರು. ಮೂವತ್ತಡಿ ಕೆಳಗಡೆ ಏನಾದರೂ ಹೂಳಿದ್ರೆ, ಹೂತಿದ್ರೆ, ಜೊತೆಗೆ ಮೂಳೆ ಇದ್ರೆ ಅವೆಲ್ಲ ಕಾಣ್ಬೋದಾದಂಥ ಜಿ ಪಿ ಎಸ್ ಅಲ್ಲೂ ಸಹಿತ ಕಾಣಲಿಲ್ಲ.
ಈ ರೀತಿ ಸುಳ್ಳು ಹೇಳ್ಕೊಂಡು ನಮ್ಮ ಶ್ರದ್ಧಾ ಕೇಂದ್ರ ಪೂಜ್ಯರು ಅಂದ್ರೆ ಧರ್ಮಸ್ಥಳದ ಹೆಗಡೆಯರು ಅಂದ್ರೆ ನಾವೆಲ್ಲ ಆರಾಧಿಸ್ತಕ್ಕಂಥವ್ರು. ನಿಮಗೆಲ್ಲ ಗೊತ್ತಿರಲಿ, ಎರಡ್ ಸಾವಿರದ ಆರರಲ್ಲಿ ಯೋಜನೆ ಪ್ರಾರಂಭ ಆಯ್ತು. ಅವತ್ತು ನಾ ತಾಲೂಕ್ ಪಂಚಾಯತಿಯ ಅಧ್ಯಕ್ಷ ಇದ್ದೆ, ನೀವು ಮೆಂಬರ್ ಇದ್ರಿ ಅವಾಗ ಯೋಜನೆ ಪ್ರಾರಂಭ ಆದಾಗ. ಸಾಗರದಲ್ಲಿ ರಿಜಿಸ್ಟರ್ ಆದಂಥ ಫೈನಾನ್ಸ್ಗಳು ಎಂಬತ್ತಾರಿದ್ವು. ಎಂಬತ್ತಾರು ರಿಜಿಸ್ಟರ್ ಫೈನಾನ್ಸ್. ಒಂದು ಸಾವಿರ ರೂಪಾಯಿ ತಗೊಂಡ್ರೆ ಒಂದು ವರ್ಷಕ್ಕೆ ಮತ್ತೊಂದು ಸಾವಿರ ರೂಪಾಯಿ ಆಗ್ತದೆ. ಹನ್ನೆರಡು ತಿಂಗಳಿಗೆ ಒಂದು ಸಾವಿರ ರೂಪಾಯಿ, ಅಲ್ಲಿಗೆ ಹತ್ತು ಪರ್ಸೆಂಟಾ? ಹತ್ತು ಪರ್ಸೆಂಟ್. ಈ ರೀತಿಯ ಬಡ್ಡಿ ವ್ಯವಹಾರ ನಡೀತಾ ಇತ್ತು. ಇದು ಯೋಜನೆ ಪ್ರಾರಂಭ ಆದ್ಮೇಲೆ ಆ ಎಂಬತ್ತಾರು ಫೈನಾನ್ಸ್ ಅಲ್ಲಿ ಎರಡೋ ಮೂರೋ ಉಳ್ಕೊಂಡಿದ್ದಾವೆ, ಎಲ್ಲವೂ ನಿಧಾನವಾಗಿ ಮುಚ್ಚೋಗಿದ್ದಾವೆ. ಇಡೀ ರಾಜ್ಯದಲ್ಲೂ ಸಹಿತ ಈ ರೀತಿ ಆಗಿರ್ತಕ್ಕಂಥದ್ದು ಕಾಣ್ತೀವಿ. ಕಾರಣ ಏನು? ಬಹಳ ಈಸಿಯಾಗಿ ಯಾವುದೇ ಚೆಕ್ಕಿಗೆ ಸೈನ್ ಇಲ್ದೇನೆ, ಖಾಲಿ ಚೆಕ್ಕಿಗೆ ಸೈನ್ ಇಲ್ದೇನೆ ನಿಮಗೆ ಎರಡು ಲಕ್ಷ, ಮೂರು ಲಕ್ಷ, ನಾಲ್ಕು ಲಕ್ಷ ಸಾಲ ಸಿಗ ಅಂತದ್ದು ಇದೆಯಲ್ಲ, ಭಾರತದ ಇತಿಹಾಸದಲ್ಲಿ ಮೊದಲ ಬಾರಿಗೆ ಮೈಕ್ರೋ ಫೈನಾನ್ಸ್ ಅನ್ನ ಜಾರಿ ತಂದಂತ ಕೀರ್ತಿ ನಮ್ಮ ಪೂಜ್ಯ ಹೆಗಡೆಯವರಿಗೆ ಸಲ್ಲಬೇಕು. ಮಹಿಳೆಯರಿಗೆ ಒಂದು ಆತ್ಮಸ್ಥೈರ್ಯ ಬಂತು, ಇಲ್ಲ ನಾನು ಮಗಳ ಮದುವೆ ಮಾಡಬಲ್ಲೆ, ನಾನು ಮನೆ ಕಟ್ಟಬಲ್ಲೆ, ನಾನು ಆರ್ಥಿಕವಾಗಿ ಸುಧಾರಣೆ ಆಗೋದಕ್ಕೆ ಬೇಕಾದಂತ ತೋಟ ಮಾಡಬಲ್ಲೆ, ಈ ರೀತಿ ಆತ್ಮಸ್ಥೈರ್ಯವನ್ನು ಕೊಟ್ಟಿರ್ತಕ್ಕಂಥದ್ದು ಪೂಜ್ಯರು. ಕೆಳ ಮಧ್ಯಮ ವರ್ಗ, ಬಡವರ್ಗಕ್ಕೆ ಒಂದು ಶಕ್ತಿಯನ್ನ, ಆರ್ಥಿಕ ಚೈತನ್ಯವನ್ನ ತಂದು ಕೊಟ್ಟಿರ್ತಕ್ಕಂಥ ಪೂಜ್ಯರು ಮಾಡಿದರು. ಜೊತೆಗೆ ನಾನು ಜಿಲ್ಲಾ ಜನಜಾಗೃತಿ ವೇದಿಕೆ ಅಧ್ಯಕ್ಷ ಇದ್ದೆ, ಶಿವಮೊಗ್ಗ ಜಿಲ್ಲೆಗೆ ನಾಲ್ಕು ವರ್ಷ ಇದ್ದೆ. ಈ ಲೀಟರ್ ಗಟ್ಟಲೆ ಕುಡಿಯೋರು ಇದಾರಲ್ಲ, ಬೆಳಗಿಂದ ಸಂಜೆ ತನಕ, ಕ್ವಾರ್ಟರ್ ಗಟ್ಟಲೆ ಅಲ್ಲ, ಲೀಟರ್ ಗಟ್ಟಲೆ ನಮ್ಮ ಹತ್ರ ಬಂದವರು ಅನಂತರದಲ್ಲೂ ಮಾಡಿದ್ವಿ ಒಂದು ಶಿಬಿರ.
ಎರಡು ಮೂರು ಸಲ ಮಾಡಿದ್ವಿ, ಎರಡು ಮೂರು ಸಲ ಮಾಡಿದ್ವಿ.
ಹಾ ಹಾ ಮಾಡಿದ್ವಿ, ಹೌದು ಹೌದು, ಎರಡು ಮಾಡಿದ್ವಿ. ಆ ಶಿಬಿರ ನಾಲ್ಕು ವರ್ಷದಲ್ಲಿ ಶಿವಮೊಗ್ಗ ಜಿಲ್ಲೆಯಲ್ಲಿ ಐವತ್ತಕ್ಕಿಂತ ಹೆಚ್ಚು ಶಿಬಿರಗಳನ್ನು ಮಾಡಿದ್ವಿ. ಒಂದೊಂದು ಶಿಬಿರದಲ್ಲಿ ಎಂಬತ್ತರಿಂದ ನೂರು ಜನ, ನೂರಿಪ್ಪತ್ತು ಜನರು ಶಿಬಿರದಿಂದ ಹೊರಗೆ ಬಂದವರು ಶೇಕಡ ಎಪ್ಪತ್ತು ಎಂಬತ್ತರಷ್ಟು ನವ ಜೀವನವನ್ನ ಕಂಡುಕೊಂಡ್ರು. ಅನೇಕ ಜನ ಮಕ್ಕಳನ್ನ ಓದಿಸಿದ್ರು, ವಿದ್ಯಾಭ್ಯಾಸ ಮಾಡಿಸಿದ್ರು, ಟ್ರ್ಯಾಕ್ಟರ್ ತಗೊಂಡ್ರು, ಮನೆ ಕಟ್ಟಿದ್ರು, ತೋಟ ಹಾಕಿದ್ರು. ನಮ್ಮಲ್ಲೇ ಆಂಗ್ಲಲ್ಲಿ ಬೆಳಗಿಂದ ಸಂಜೆ ತನಕ ಕುಡ್ಕೊಂಡು ಓಡಾಡ್ತಿದ್ರು.
ಮನೆ ಕಟ್ಟಿದ್ರೆ ಮನೆ ಕಟ್ಸಿದ್ದಾರೆ.
<laughs> ಮನೆ ಕಟ್ಸಿ ಮಗನ ಎಂ ಬಿ ಬಿ ಎಸ್ ಮಾಡಿ ಎಂ ಡಿ.